ಒಂದು ಮುಖ್ಯಮಂತ್ರಿಗೆ ಎಷ್ಟು ತಪ್ಪು ಹೇಳೋದು? ಮನುಷ್ಯನಿಂದ ಇರಬೇಕು. ಒಂದು ಸಮಾಜ, ಬಡವರ ಸಮಾಜ, ಬಡವರ ಸಮಾಜ ರಿಕ್ವೆಸ್ಟ್ ಮಾಡ್ತಾ ಇದೆ, ಅದಕ್ಕೆ ಏನೂ ಆಧಾರ ಕೊಡ್ತಾ ಇಲ್ಲ. ಈ ರೀತಿಲೇ ನಿರ್ದಯ ಮುಖ್ಯಮಂತ್ರಿ ಇರಬಾರ್ದ.
ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿರೋ ಜೈನ ಮುನಿ ಮಾಧ್ಯಮಗಳ ಮುಂದೆಯೇ ಕಣ್ಣೀರು ಹಾಕಿದ್ದಾರೆ. ಜೈನ ಧರ್ಮದ ಬಗ್ಗೆ ನಿರ್ಲಕ್ಷ್ಯ ಮುಂದುವರಿದರೆ Sallekhana Vratha ಕೈಗೊಳ್ಳೋ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರಕ್ಕೆ ಇಂಥದ್ದೊಂದು ಎಚ್ಚರಿಕೆಯನ್ನ ಕೊಟ್ಟಿದ್ದು ಹುಬ್ಬಳ್ಳಿಯ ವರೂರು ನವಗ್ರಹ ತೀರ್ಥ ಕ್ಷೇತ್ರದ ಗುಣಧರನಂದಿ ಮಹಾರಾಜರು. ಜೈನ ಸಮಾಜದ ನಿಗಮ ಮಂಡಳಿಗಾಗಿ ಜೈನ ಮುನಿ ಕಣ್ಣೀರು ಹಾಕಿದ್ದಾರೆ. ಜೈನ ಧರ್ಮದ ಬಗ್ಗೆ ರಾಜ್ಯ ಸರ್ಕಾರದಿಂದ ದಿವ್ಯ ನಿರ್ಲಕ್ಷ್ಯ ಅಂತ ಆರೋಪ ಮಾಡಿರೋ Gunadharanandi Maharaja ಮಾಧ್ಯಮಗಳ ಮುಂದೆ ಕಣ್ಣೀರಿಟ್ರು. ಜೈನ ಅಭಿವೃದ್ಧಿ ನಿಗಮ ಮಂಡಳಿ ಸ್ಥಾಪನೆ ಸೇರಿದ ಹಾಗೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿದ್ದಾರೆ. ರಾಜ್ಯ ಸರ್ಕಾರವನ್ನು ಆಗ್ರಹಿಸಿ ಜೈನ ಸಮಾಜದ ಬಾಂಧವರಿಂದ ನಾಡಿದ್ದು ಬೆಂಗಳೂರು ಚಲೋಗೆ ಗುಣಧರನಂದಿ ಮಹಾರಾಜರು ಕರೆ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಅನೇಕ ಸಲ ಮನವಿ ಮಾಡಿದ್ರೂ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಇದುವರೆಗೆ ಮೂರು ಬೇಡಿಕೆಗಳು ಮಾತ್ರ ಈಡೇರಿವೆ, ಇನ್ಯಾವುದು ಕೂಡ ಈಡೇರಿಲ್ಲ. ನಿಗಮ ಮಂಡಳಿ ಸೇರಿದ ಹಾಗೆ ಇನ್ನೂ ನಾಲ್ಕು ಬೇಡಿಕೆಗಳು ಈಡೇರದೆ ಬಾಕಿ ಉಳ್ಕೊಂಡಿವೆ. ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ನಿಗಮ ಮಂಡಳಿ ರಚನೆಯ ಬೇಡಿಕೆಯನ್ನ ಸರ್ಕಾರ ಈಡೇರಿಸುತ್ತೆ ಅಂತ ನಿರೀಕ್ಷಿಸಲಾಗಿತ್ತು. ಆದರೆ ನಿರೀಕ್ಷೆ ಹುಸಿಯಾಗಿದೆ ಅಂತ ಆಕ್ರೋಶ ಹೊರಹಾಕಿದ್ರು. ಹಾಗೆ ಜಮೀರ್ ಅಹಮದ್ ಅವರನ್ನು ಭೇಟಿಯಾಗ್ತೀವಿ ಅಂತ ಹೇಳಿದ್ದಾರೆ.
ನೀವು ನಮ್ಮ ಮಾತಿಗೆ ಮನವಿಲ್ಲಾದರೆ ನಾನು ವಿಧಾನಸಭಾದಲ್ಲಿ ಮುಂದೆ ಕೂತ ಆಮರಣ ಸಲ್ಲೇಖನ ಸಮಾಧಿ ಮರಣ ತಗೊಂಡ ತಮ್ಮ ದೇಹವನ್ನು ತ್ಯಾಗ ಮಾಡ್ತೇವೆ. ಯಾಕಂದರೆ ಪ್ರತಿ ಒಂದು ಸಮಯದಲ್ಲಿ ಒಂದು ಮರ್ಯಾದೆ ಇರುತ್ತದೆ, ಒಂದು ಸಮಯ ಇರುತ್ತದೆ. ಕೇಳುವಂಥದ್ದು ಒಂದು
ಒಂದು ಮುಖ್ಯಮಂತ್ರಿಗೆ ಎಷ್ಟು ತಪ್ಪು ಹೇಳೋದು? ಮನುಷ್ಯನಿಂದ ಇರಬೇಕು. ಒಂದು ಸಮಾಜ, ಬಡವರ ಸಮಾಜ ಕೇಳ್ತಾ ಇದೆ, ಬಡವರ ಸಮಾಜ ರಿಕ್ವೆಸ್ಟ್ ಮಾಡ್ತಾ ಇದೆ, ಅದಕ್ಕೆ ಏನೂ ಆಧಾರ ಕೊಡ್ತಾ ಇಲ್ಲ. ಈ ರೀತಿಲೇ ನಿರ್ದಯ ಮುಖ್ಯಮಂತ್ರಿ ಇರಬಾರ್ದ. ಒಂದು ಸಮಾಜ ಒಂದು ಪ್ರತೀಕ್ಷೆ ಮಾಡ್ಕೋಬಾರ್ದ. ಪ್ರತೀಕ್ಷೆ ಒಂದು ದಿವಸ ಆಗಲಿ, ಏಳು ದಿವಸ ಆಗಲಿ, ನೂರಾರು ದಿವಸದಲ್ಲಿ ಏಳು ವರ್ಷ ಆಯ್ತು ಅಪೇಕ್ಷೆ ಮಾಡ್ತಾ ಇದ್ದಾವು, ಏಳು ವರ್ಷ ಆಯಿತು ಅಪೇಕ್ಷೆ ಮಾಡ್ತಾ ಇದ್ದಾವು. ಪ್ರತಿ ಪ್ರತಿ ಮುಖ್ಯಮಂತ್ರಿಯವರಿಗೆ, ಗೃಹ ಮಂತ್ರಿಯವರಿಗೆ, ಪ್ರತಿ ಬಾರಿ ಎಲ್ಲರಿಗೂ ಕಾಲ ಬಿದ್ದು ಕೈ ಬಿದ್ದು ನಮ್ಮ ನಿಗಮ ಮಂಡಳಿ ಸಾಮಾನ್ಯ ಬಡವರಿಗೆ ಅನುಕೂಲ ಆಗಲಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದಾವು.
ಗುರುಜಿ ಯಾಕೆ ವಿರೋಧ ಮಾಡಕತ್ತಾರ ಅವ್ರು?
ಪ್ರತಿ ಒಂದು ಅಪೇಕ್ಷೆ ಮಾಡ್ರೆ ಯಾವ ನಮಗೆ, ಯಾಕಂದ್ರೆ ಓಟ್ ಸಂಖ್ಯೆ ಇಲ್ಲ. ಅವರಾಗೇನು ಮಾನ್ಯತೆ ಕೊಟ್ಟಿದ್ದಾರೆ, ಇಪ್ಪತ್ತು ಲಕ್ಷ ಜನ ಇದ್ದರು. ಆದ ಕಾರಣ ನಮ್ಮ ಕೊನೆ ರಿಕ್ವೆಸ್ಟ್ ಇದೆ, ಅಂತಿಮ ರಿಕ್ವೆಸ್ಟ್ ಇದೆ. ಇನ್ನು ಮುಂದೆ ಈ ಪ್ರಕಾರ ನೀವು ಮಾಡಿದರೆ ನಮ್ಮ ಹೋರಾಟ ಉಗ್ರ ಹೋರಾಟ ಆಗ್ತದೆ. ಅದು ಹಣೆ ಬಾರಿ ನಾವಲ್ಲ ನೀವಂತ ತಿಳ್ಕೊರಿ.
ಆದ ಕಾರಣ ನಾ ಆತ್ಮೀಯ ಅಂತಿಮ ನಮ್ಮ ಬುದ್ಧಿವಂತ ಮುಖ್ಯಮಂತ್ರಿ ಇದ್ದಾರ, ಜ್ಞಾನವಂತ ಮುಖ್ಯಮಂತ್ರಿ ಇದ್ದಾರ. ಈ ರೀತಿಯಲ್ಲಿ ಅನ್ಯಾಯ ನಮ್ಮ ಯಾಕೆ ಮಾಡ್ತಾ ಇದ್ದಾರ? ನಾವು ಯಾಕೆ ನಿಮಗೆ ಅಪರಾಧ ಮಾಡಿದವ? ಯಾಕೆ ನಮ್ಮ ಸಾಕಷ್ಟು ನಾವು ಇದ್ದಂಥ ನಿಮಗೆ ಪ್ರತಿ ಸಮಯದಲ್ಲಿ ಎಮ್ ಎಲ್ ಎ ಆರಿಸ್ಕೊಟ್ಟಿದ್ದಾವ, ಸಾಕಷ್ಟು ನಿಮ್ಮ ಸಹಕಾರ ಕೊಟ್ಟಿದ್ದಾನವ. ನೀವು ಸಮಯ ಏನೇನು ಸಮಯದಲ್ಲಿ ಏನೇನು ಬೇಡಿದ್ರಿ, ಪ್ರತಿ ಒಂದು ಸಮಯದಲ್ಲಿ ನಿಮಗಿದ್ದಂಥ ನಾವು ಆಧಾರ ಕೊಟ್ಟಿದ್ದಾವ. ಆ ಈ ಕೈ ಕೊಟ್ಟವರಿಗೆ ಕೈ ಕೊಡ್ತಾ ಇದ್ದೀರಿ ನೀವರೆಲ್ಲರೂ. ಆದ ಕಾರಣ ನಂದು ಕೊನೆಯ ಮತ್ತು ನಾಳಿಂದ ನಿವೇದನ, ಅಂತಿಮ ನಿವೇದನ. ಆದ ಕಾರಣ ನಮ್ಮ ಸಮಸ್ಯೆ ಅಷ್ಟಾಗಲಿ, ಒಂದು ಅಲ್ಪಸಂಖ್ಯಾತ ಬೋರ್ಡದಲ್ಲಿ ನಮ್ಮ ಒಬ್ಬ ಒಬ್ಬ ಸದಸ್ಯರಲ್ಲಿ ನಾವು ಏನೋ ಒಂದು ಮನವಿ ಮಾಡಬೇಕಾದ್ರೆ ಒಬ್ಬ ಮೆಂಬರಲ್ಲಿಲ್ಲ, ಒಂದು ಚಪ್ರಾಸಿ ಸಕಟಿಲ್ಲ. ಅಲ್ಲಿ ಅಲ್ಪಸಂಖ್ಯಾತ ಸಮಾಜ ಅಷ್ಟೇ ಇದೆ, ಪರ ಅಲ್ಲಿ ಒಬ್ಬ ಹುಡುಗಾವ ಜೈನ ಸಮಾಜ ಮನುಷ್ಯ ಸಕಟಿಲ್ಲ. ನಮ್ಮ ಒಬ್ಬ ಸೆಕ್ರೆಟರಿ ಇದ್ದ ಅವನು ಭೀ ಎತ್ತಂಗಡಿ ಮಾಡಿಬಿಟ್ರೆ ಈ ಕಾಲದಲ್ಲಿ. ಮನೋಜ್ ಜೈನ್ ಅಂತ ಸೆಕ್ರೆಟರಿ ಇದ್ದ ಅವನು ಸುತ್ತ ಎತ್ತಂಗಡಿ ಮಾಡಿಬಿಟ್ರ. ಯಾಕಂದ್ರೆ ನಮ್ಗೆ ಯಾರು ಹಿಂದ ಮುಂದ ಇಲ್ಲ, ಇರೋರು ಯಾರು ಎಮ್ ಎಲ್ ಎ ಇದ್ದಾರ. ಆ ಈ ರೀತಿಯಲ್ಲೇ ನಾ ಕೊನೆಯ ಸಮಯದಲ್ಲಿ ಇದೇ ನಿವೇದನೆ ಮಾಡ್ತಾ ಇದ್ದೇನೆ. ತಾವು ದಯಮಿಡಿಸು, ನೀವು ಯಾವ ಅನ್ಯನ ಯಾವ ಮುಸ್ಲಿಂ ಸಮಾಜ ಆಗಲಿ ಕ್ರಿಶ್ಚಿಯನ್ ಸಮಾಜ ಯಾವ ಕ್ರಿಟಿಸೈಸ್ ಮಾಡ್ತಾ ಇಲ್ಲ, ಎಲ್ಲ ಸಮಾಜ ನಮ್ಮ ಜೊತೆಗಿದೆ. ಮೊನ್ನೆ ಮಹಾಮಸ್ತಕಾಭಿಷೇಕ ಮುಸ್ಲಿಂ ಸಮಾಜ ಮೆರವಣಿಗೆದಲ್ಲಿ ಹಣ್ಣು ಹಂಪಲ ಹಂಚಿದಾರ. ಆದ ಕಾರಣ ಎಲ್ಲ ಸಮಾಜ ಜೊತೆಗಿರ್ತಾನೆ. ಆದರೆ ನಮ್ಮ ಸಮಾಜ ಮೇಲೆ ಅನ್ಯಾಯ ಆಗಬಾರ್ದು ಅಂತೇಳಿ ಕೊನೆಯ ಆತ್ಮೀಯ ನಿವೇದನ. ಓಂ ನಮಃ.
ಎಲ್ಲಾ ಸಚಿವರನ್ನ ಭೇಟಿಯಾಗಿ ಸಮಾಜದ ಬೇಡಿಕೆ ಈಡೇರಿಕೆಗೆ ಮನವಿ ಸಲ್ಲಿಸಲಾಗುತ್ತೆ. ಸರ್ಕಾರದ ಬೇಡಿಕೆ ಈಡೇರಿಕೆಗೆ ನಿರ್ಲಕ್ಷ್ಯ ಮಾಡಿದ್ರೆ ಜೂನ್ ಎಂಟರಂದು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಐನಾಪುರದಲ್ಲಿ ಸಮಾಜದ ಲಕ್ಷಾಂತರ ಜನರನ್ನ ಸೇರಿಸಿ ಸಮಾವೇಶ ಆಯೋಜಿಸಲಾಗುತ್ತೆ ಅಂತಾನೂ ಹೇಳಿದ್ರು. ರಾಜ್ಯ ಸರ್ಕಾರ ಹೀಗೆ ನಿರ್ಲಕ್ಷ್ಯ ಮಾಡಿದ್ರೆ ಬೆಂಗಳೂರಿನ ವಿಧಾನಸೌಧದ ಮುಂದೆ ಅನ್ನ ನೀರು ತ್ಯಜಿಸೋ ಮೂಲಕ Sallekhana Vratha ಕೈಗೊಳ್ತೀವಿ ಅಂತ ಗುಣಧರನಂದಿ ಮಹಾರಾಜರು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ.
ಅನ್ಯಾಯ ಆಗಿದೆ ಅಂತೇಳಿ ಮೆರವಣಿಗೆ ಮಾಡ್ತಾವ. ಈ ಪಡ ಮಹಾವೀರ ಜಯಂತಿ ಆಗೋದಿಲ್ಲ. ಮಹಾವೀರ ಜಯಂತಿ ಜೊತೆಗೆ ನಮ್ಮ ಗೌರ್ಮೆಂಟ್ ವಿರುದ್ಧ ಪ್ರತಿಯೊಂದು ಹಳ್ಳಿ ಹಳ್ಳಿದಲ್ಲಿ ನಾವು ಜುಲೂಸ, ಮೌನ ಜುಲೂಸು ಮಾಡುವಂಥದ್ದು ಒಂದಿದ್ದಂಥ ಆಚರಣೆ ಮಾಡುವಂಥ ಒಂದು ನಿನ್ನೆ ಮೀಟಿಂಗ್ದಲ್ಲಿ ಠರಾವು ಪಾಸ್ ಮಾಡ್ಕೊಂಡವು. ಎರಡನೇ, ಆ ಮಾತು ನಂತರ ಭೀ ನೀವು ನಮ್ಮ ಮಾತು ಕೇಳೋಲಾದರೆ, ನಮ್ಮ ಭಾವನಾವನ್ನು ನೀವು ಇದ್ದಂಥ ಮನವಿಗೆ ಸಲ್ಲಿಸಲಾದರೆ, ನಮ್ಮ ಭಾವನಾಗಳು ನೀವು ಸರಿಯಾಗಿ ಸ್ಪಂದನೆ ಕೊಡಲಾದರೆ, ಎಂಟು ಜೂನ್ಗೆ ಐನಾಪುರ ಊರ ಅಥಣಿ ತಾಲೂಕದಲ್ಲಿ ಒಂದು ಲಕ್ಷ ಜನ ಸೇರಿಸಿ ಜೈನ ಸಮಾವೇಶ ಮಾಡಿ ಒಂದು ಬೃಹತ್ ಪ್ರತಿಭಟನೆ ಮಾಡುವಂಥ ಆಯೋಜನೆ ಹಮ್ಮಿಕೊಳ್ಳಲಾಗಿದೆ.
ಎಲ್ಲ ಮಠಾಧೀಶರು ಇರ್ತಾರೆ, ಸುತ್ತಮುತ್ತ ಎಷ್ಟು ಸ್ವಾಮೀಜಿ ಎಲ್ಲರೂ ಇರ್ತಾರೆ.
ಸ ಲಕ್ಷಗಟ್ಟಲೆ ಜನ ಸೇರಿಸಿ ಒಂದು ದೊಡ್ಡ ಜೈನ ಸಮಾಜ ಮಾಡ್ತೇವೆ. ಅವರ ಆತ್ಮ ಅವ್ರಿಗೆ ಗೊತ್ತು. ನಾ ಯಾವುದೂ ವಿರೋಧ, ನಾ ಸಿದ್ದರಾಮಯ್ಯ ತತ್ವ ಚಿಂತನೆ ಬಗ್ಗೆ ಬಹಳಷ್ಟು ಪ್ರಭಾವಿತ ಇದ್ದೇನೆ. ಅವರ ಅಂಥ ಏನು ಹಾಗೇನಿಲ್ಲ, ಅವ್ರಿಗೆ ವೈಯಕ್ತಿಕ ಏನಿದೆ ನನಗೆ ಗೊತ್ತಿಲ್ಲ.
ಅಲ್ಲ, ಏನಂದ್ರೆ ದೊಡ್ಡ ಸಮಾವೇಶದಲ್ಲಿ D K Shivakumar C M ಆಗಲಿ ಅಂತ ಅಧಿಕೃತವಾಗಿ ಸಿ ಎಂ ಸಿದ್ದರಾಮಯ್ಯ ಇರ್ಬೇಕು ಹೇಳಿದ್ರಲ್ಲ, ಅದು ಒಂದು ಬೇರೆ ನಿಮ್ಗೆ ಪರ್ಯಾಯವಾಗಿ ಇದು ಈ ಕ
ಯಾರು ಅದೊಂದು ಹೇಳ್ತೇನೆ ನೋಡ್ರಿ, ಅದೊಂದು ಹೇಳ್ತೇನೆ. ನೀವು ಎಲ್ಲರೂ ಪತ್ರಕಾರ ಇದ್ದೀರಾ, ನೀವು ನಮ್ಮ ಕಡೆ ಆಶೀರ್ವಾದ ತೊಗೊಂಡು ಬಂದಾಗ ನಾವು ಏನು ಕೊಡ್ಬೇಕಾ? ನೀವು ಸಂಪಾದಕರಾಗ್ರಂತೆ ಆಶೀರ್ವಾದ ಕೊಡ್ಬೇಕು ತಾನೆ. ಸಂಪಾದಕರು ಬಂದಾಗ ನೀವು ಒಳ್ಳೆ ರೀತಿ ಮಾಲಕರಾಗ್ರಂತೆ ಆಶೀರ್ವಾದ ಕೊಡಬೇಕು. ಅದೇ ರೀತಿಯಲ್ಲಿ ಒಬ್ಬ ಎಮ್ ಎಲ್ ಎ ಬಂದಾಗ ಮಂತ್ರಿ ಆಗಬೇಕಂತೆ ಆಶೀರ್ವಾದ ಕೊಡೋದು ನಮ್ಮ ಧರ್ಮ, ನಮ್ಮ ಕರ್ತವ್ಯ, ನಮ್ಮ ಆಸ್ ನಮ್ಮ ಧರ್ಮಗುರುಗಳದ ಒಂದು ಹೆಜ್ಜೆ. ನೀವು ಒಳ್ಳೆ ಬೆಳ್ಕೋತಿರ್ಬೇಕು. ನಮ್ಮ ಹತ್ತಿರ ಬಂದಂಥ ಜನ, ನಮ್ಮ ಹತ್ತಿರ ಬಂದಂಥ ಭಕ್ತರಿಗೆ ನಾವು ಒಳ್ಳೆ ಆಗುವಂಥ ಆಶೀರ್ವಾದ ಕೊಡು. ಆ ನಿಟ್ಟಿನಲ್ಲಿ ಆ ಮಾಡಿದ ನಾವು ಆ ಮುಖ್ಯಮಂತ್ರಿ ಇಳಿಸೋದು, ಅವ್ರನ್ನ ಏರಿಸೋದು ಅಂತ ನಮ್ಮ ಏನು ದುಷ್ಟ ಭಾವನಾ ದುರ ಇದು ಕೆಟ್ಟ ವಿಚಾರ ಅಲ್ಲ.
ಯಾಕೆ ಸ್ವಾಮೀಜಿ, ಯಾಕೆ ಸರ್ಕಾರ ನಿಮ್ಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ? ಸಮಾಜ ಸಣ್ಣದೈತೆ ಅಂತ ಏನಾದರೂ ಮಾಡ್ತಿದಾರ ಅಂತ?
ಅಲ್ಪಸಂಖ್ಯಾತ ಇದಾವಲ್ಲ, ಅಲ್ಪಸಂಖ್ಯಾತ ಇದ್ದ ಪರಿಣಾಮ.
ಅಲ್ಪಸಂಖ್ಯಾತ ಅಂದ್ರೆ ಮುಸ್ಲಿಮು ಅದಾರಲ್ರಿ ಅದರಲ್ಲಿ, ಅವ್ರಿಗೆ ಯಾಕೆ ಒಂದು ಕಣ್ಣಿಗೆ ಬೆಣ್ಣೆ ಹಾಕ್ತಾರೆ, ನಿಮ್ಮ ಕಣ್ಣಿಗೆ ಸುಣ್ಣ ಹಾಕ್ತಾರೆ?
ಅವ್ರನ್ನ ಅದ್ರ ಬಗ್ಗೆ ಏನು ಟೋಂಟ್ ಮಾಡ್ತಾ ಇಲ್ಲ. ಅವರ ಅವರ ವಿಚಾರ, ಅವ್ರ ವೈಯಕ್ತಿಕ ವಿಚಾರಗಳು
ಅಲ್ಲ, ಮತ್ತೆ ಈಗ ಅವರು ಇಷ್ಟು ನೇರಾಗಿ ಹೇಳಕತ್ತೀರಿ, ಮತ್ತು ಅದಕ್ಕೆ ಮತ್ತೆ ಮ್ಯಾನೇಜ್ ಮಾಡ್ಕೊಂತೀರಿ ನೀವು? ಅವ್ರಿಗೆ ಅಷ್ಟೆಲ್ಲ ಬಜೆಟ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ಕೇಳಿದ್ದು ಕೇಳಾರ್ದೆಲ್ಲ ಕೊಡ್ತಾರೆ, ಅದ್ರೊಳಗೆ ನೀವು ಅದೀರಿ ಐದು ಪ್ಯಾಕ್ ಅದ್ರೊಳಗೆ.
ನೋಡ್ರಿ. ನಮ್ಗೆ ಒನ್ಲಿ ಈ ವರ್ಷ ಒನ್ಲಿ ಮೂವತ್ತು ಕೋಟಿ ಕೊಟ್ಟಿದ್ದಾರೆ. ಬಾಕಿದವ್ರು ಎಷ್ಟು ಕೊಟ್ಟಿದ್ರು ಏನು ಲೆಕ್ಕಪತ್ರಗಳೇನು ನೋಡಿಲ್ಲ. ಬಟ್ ನಮ್ಗೆ ಅನ್ಯಾಯ ಆಗೈತಿ ಅಷ್ಟೇ ಹೇಳಿ ಬಯಸುತ್ತೀನಿ.
ಈ ಅಲ್ಪಸಂಖ್ಯಾತರ ನಿಗಮದೊಳಗೆ ಯಾವುದೇ ಒಂದು ಸೌಲಭ್ಯಕ್ಕೆ ಅರ್ಜಿ ಕರೆದಾಗ ಜೈನ ಸಮಾಜದಿಂದ ಅರ್ಜಿಗಳೇ ಬರಂಗಿಲ್ಲ ಅಂತ.
ಇಲ್ಲ, ಹಾಗಿಲ್ಲ, ಎಲ್ಲ ಸುಳ್ಳು ಆರೋಪ. ಸಾವಿರಾರು ಅರ್ಜಿ ಹೋಗಿರ್ತಾವ. ಈಗ ನಾ ಇದೇ ಒಂದೇ ಎಕ್ಸಾಂಪಲ್ ಕೊಟ್ಟಿದ್ದನು. ಮೂರು ವರ್ಷ ಹಿಂದ್ಗಡೆ ಅವ್ರು ಎರಡು ಎರಡು ವರ್ಷ ಹಿಂದ್ಗಡೆ ಎರಡೂವರೆ ಎರಡು ಕೋಟಿ ರೂಪಾಯಿ ಕೊಟ್ಟಿದ್ದೆ ಅಂತ ಹೇಳಿದರೆ ಇನ್ನೂ ಒಂದು ಒಂದು ಮಟ್ಟಕ್ಕೆ ಪೂರಾ ತಲುಪಿಲ್ಲ.